ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬ್ರೇಕ್ಫಾಸ್ಟಿಗೆ ಒಂದು ನಾರ್ತ್ ಇಂಡಿಯನ್ ಡಿಶ್ ಅಂದರೆ ಬ್ರೇಕ್ಫಾಸ್ಟಲ್ಲಿ ನಾರ್ತ್ ಇಂಡಿಯನಲ್ಲಿ ಮಾಡುವಂಥದ್ದು ಒಂದು ತಿಂಡಿಯನ್ನು ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಅದು ಏನು ಅಂತ ನೋಡೋಣ ಬನ್ನಿ. aloo paratha. Aloo paratha ನಾರ್ತ್ ಇಂಡಿಯನಲ್ಲಿ ನಾರ್ತಲ್ಲಿ ತುಂಬಾ ಫೇಮಸ್ಸು, ಎಲ್ಲ ಕಡೆ ಮಾಡ್ತಾರೆ, ತುಂಬ ಟೇಸ್ಟಿ. ನನಗಂತೂ ತುಂಬ ಇಷ್ಟ. ನಾನು ಹೇಗೆ ಮಾಡಿದ್ದೇನೆ ಅಂತ ತೋರಿಸ್ತೀನಿ ಬನ್ನಿ. ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ನಾನೊಂದು ಮೂರರಿಂದ ನಾಲ್ಕು, ಎರಡರಿಂದ ಮೂರು ದೊಡ್ಡ ಆಲೂ ಇತ್ತು, ಅದನ್ನು ಬಾಯ್ಲ್ ಮಾಡಿಕೊಂಡು ಸ್ಮ್ಯಾಶ್ ಮಾಡಿಕೊಂಡು ಅದೆಲ್ಲ ತೋರಿಸಿಲ್ಲ ನಿಮಗೆ. ಆಮೇಲೆ ಧನಿಯಾನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಜೀರಾ, ಅರ್ಧ ಚಮಚ ಜೀರಾ, ಆಮೇಲೆ ಇದು ಗರಂ ಮಸಾಲ ಎಲ್ಲದು ಹಾಕ್ತಾಯಿದ್ದೀನಿ. ಅಜ್ವಾಯಿನ ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಈಸಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ, ಆರಾಮಾಗಿ ಮಾಡ್ಬೋದು. ಬೆಳಗ್ಗಿನ ತಿಂಡಿ ಮಾಡಿಬಿಟ್ರೆ ಫುಲ್ ಹೆವಿಯಾಗಿರುತ್ತೆ. ನೀವು ಎರಡು ತಿಂದುಬಿಟ್ರೆ ಮತ್ತು ಬೇಕೇ ಆಗಲ್ಲ ಮಧ್ಯಾಹ್ನ ತನಕ. ಹಳದಿ, ಆಮೇಲೆ ಒಂದು ಚಮಚ chilli powder, red chilli powder, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಆಮ್ಚೂರು ಪೌಡ್ರ್ ಅರ್ಧ ಸ್ಪೂನ್ ಆಗುವಷ್ಟು, ಜಾಸ್ತಿ ಅಲ್ಲ, ಅದನ್ನು ಹಾಕಿದ್ದೀನಿ, ಮಿಸ್ ಆಯಿತು ಅದು. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು. ನೀವು ಹಸಿಮೆಣಸಿನ್ಕಾಯಿ ಹಾಕ್ತೀರಾ ಅಂದರೆ ಅದನ್ನು ಸ್ವಲ್ಪ ಸ್ವಲ್ಪ ಪೇಸ್ಟ್ ಥರ ಮಾಡಿ ಹಾಕ್ಬೋದು. ನಾನು ಹಾಕಿಲ್ಲ, ಬಾಯಿಗೆಲ್ಲ ಸಿಕ್ಕಿದ್ರೆ ಮಕ್ಕಳಿಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ತಿನ್ನಲಿಕ್ಕೆ ಅಂತ ಕೆಂಪು ಮೆಣಸಿನ ಪುಡಿನೇ ಹಾಕಿದ್ದೀನಿ. ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ತುಂಬ ಈಸಿ ನೋಡಿ. ನಾನು ಮೊದಲೇ ಅದು ರೊಟ್ಟಿ ಹಿಟ್ಟು, ಚಪಾತಿ ಹಿಟ್ಟು ಏನು ಮಾಡ್ಕೊಂಡಿರ್ತೀವಲ್ಲ, ಕಲಸಿಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಅರ್ಧ ಲಟ್ಸಿಟ್ಕೊಂಡಿದ್ದೆ. ಅದನ್ನು ಇದನ್ನು ಫಿಲ್ ಮಾಡ್ತೀನಿ. ಆಲೂನ ನಾವೇನು ಮ್ಯಾಶ್ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಫಿಲ್ ಮಾಡಿ ಚೆನ್ನಾಗಿ ಲಟ್ಸೋಣ, ಪರಾಠ ಮಾಡೋಣ. ಆರಾಮಾಗಿ ದೊಡ್ಡದಾಗಿ ಮಾಡ್ಬೋದು, ಜಾಸ್ತಿ ಏನು ಇದೇನು ಸ್ವಲ್ಪ ನೀವು ಸ್ಮೂದಾಗಿ ಮಾಡಿ, ಒಂದೇ ಸರಿ ಅದನ್ನು ಜಾಸ್ತಿ ಒತ್ತಿ ಪ್ರೆಸ್ ಮಾಡಿ ನಾವು ಮಾಡಬಾರ್ದು, ಒಡೆದು ಹೋಗಿಬಿಡುತ್ತೆ. ಇಲ್ಲಾಂದರೆ ಅದು ಹಿಟ್ಟೆಲ್ಲ ಆ ಪರಾಠದ್ದು ಒಳಗಿಂದ ಏನು ಫಿಲ್ ಮಾಡಿರ್ತೀವಲ್ಲ ಅದೆಲ್ಲ ಹೊರಗೆ ಬಂದುಬಿಡುತ್ತೆ. ಸ್ವಲ್ಪ ಆರಾಮಾಗಿ ಸ್ವಲ್ಪ ಆರಾಮಾಗಿ ಹೀಗೆ ಲಟ್ಸೋಣ ನೋಡಿ. ಸಿಂಪಲ್ಲಾಗಿ ತುಂಬ ಈಸಿಯಾಗಿ ಬರ್ತಾ ಇದೆ, ಚೆನ್ನಾಗಿ ಲಟ್ಸ್ಲಿಕ್ಕೆ ಬಂತು. ಈಗ ನಾವು ಮದ್ ನಾನು ಮೊದಲೇ ತವನ್ನು ಕಾಯಿಸ್ಲಿಕ್ಕೆ ಇಟ್ಕೊಂಡಿದ್ದೆ, ಅದನ್ನು ಪರಾಠನ ಮಾಡಿದ್ದನ್ನು ಹಾಕಿ ಒಂದು ಸೈಡ್ ಬೆಂದಾದಮೇಲೆ ಆ ಕಡೆ ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ನೀವು ಬೆಣ್ಣೆ ಇಷ್ಟ ಆಗ್ತಿ ಆಗುತ್ತೆ ಅಂದರೆ ಬೆಣ್ಣೆನ ಹಾಕ್ಬೋದು. ನಾನು ಬೆಣ್ಣೆ ಹಾಕಲ್ಲ, ಎಣ್ಣೆನೇ ಹಾಕಿ ಬೇಯಿಸ್ತಾಯಿದ್ದೀನಿ ನೋಡಿ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲಕ್ಕಿಂತ ಹೆವಿ ಮತ್ತು ಒಂಥರ ತಿನ್ನಲಿಕ್ಕಂತೂ ನಮಗೆಲ್ಲ ಇಷ್ಟ ಆಗುತ್ತೆ. ನೀವು ಆರಾಮಾಗಿ ಒಂದು ಸರಿ ಮಾಡಿ ನೋಡಿ, ಹೀಗೆ ಪರಾಠ ಇಷ್ಟ ಆಗುತ್ತೆ ಅಂದರೆ ಮಾಡಿ ನೋಡಿ, ತಿಂದು ನೋಡಿ, ಚೆನ್ನಾಗಾಗುತ್ತೆ. ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ನಾವು ಯಾವಾಗಲೂ ಒಂದೇ ಥರ ಮಾಡೋದಕ್ಕಿಂತ ಈ ಥರದ್ದು ತಿಂಡಿನೂ ಮಾಡಿದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಎಲ್ಲಕ್ಕಿಂತ ಮೊದಲಾಗಿ ನನ್ನ ಚಾನಲಿಗೆ ಫಸ್ಟ್ ಟೈಮ್ ಬಂದಿದ್ದೀರಾ ಅಂದರೆ ಪ್ಲೀಸ್ ಕನೆಕ್ಟ್ ಆಗಿರಿ, ಸಬ್ಸ್ಕ್ರೈಬ್ ಹಾಕ್ಕೊಂಡು ನೋಡಿರಿ, ಇಷ್ಟ ಆಗುತ್ತೆ, ಖುಷಿಯಾಗುತ್ತೆ ನೀವು ಸಬ್ಸ್ಕ್ರೈಬ್ ಆಗಿ ನೋಡಿದ್ದೀರಾ ಅಂದರೆ. ಆಮೇಲೆ ಲೈಕ್ ಕೊಡಿರಿ, ಕಾಮೆಂಟ್ ಮಾಡಿರಿ.
ನೋಡಿ, ನಾನೀಗ ಎರಡೂ ಕಡೆಯೂ ಬೇಯಿಸಿ ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ. ಚೆನ್ನಾಗಿ ಕ್ರಿಸ್ಪಿಯಾಗಿ ಸ್ವಲ್ಪ ಇದೇ ಇಷ್ಟೇ ಬೇಯಿಸಬೇಕು, ತುಂಬ ಇನ್ನೂ ಜಾಸ್ತಿನೂ ಬೇಯಿಸಬಾರ್ದು, ಇನ್ನೂ ಕಡಿಮೆನೂ ಬೇಯಿಸಬಾರ್ದು. ಈ ಥರನೇ ಬೇಯಿಸಿದರೆ ಚೆನ್ನಾಗಿರುತ್ತೆ ಪರಾಠ. ಮತ್ತೊಂದು ಇನ್ನೊಂದು ಹೀಗೆ ನಾನು ಲಟ್ಸಿಟ್ಕೊಂಡಿದ್ದೆ, ಅದನ್ನು ಹಾಕಿ ಬೇಯಿಸ್ತಾ ಇದ್ದೀನಿ. ನೋಡಿ, ಇದನ್ನು ಹೀಗೆ ಬೇಯಿಸಿ ಎರಡೂ ಕಡೆಯೂ ಬೇಯಿಸೋಣ. ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೀವು ಇಷ್ಟ ಆಯಿತು ಅಂದರೆ ಒಂದು ಸರಿ ಮಾಡಿ ನೋಡಿ ಇದೇ ಥರ ಸಿಂಪಲ್ ಮೆಥಡ್ಡು ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ ಹಾಗೆಯೇ ತಿನ್ಬೋದು, ಮಾಡ್ಕೊಂಡು ಮನೆಯಲ್ಲಿ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಅದೇ ನಾನು ಹೇಳಿದ್ನಲ್ಲ, ಸಬ್ಸ್ಕ್ರೈಬ್ ಹಾಕ್ಕೊಂಡು ನೋಡಿರಿ ಪ್ಲೀಸ್. ಸಬ್ಸ್ಕ್ರೈಬಿಂದ ತುಂಬ ನಮ್ಗೆ ಮೋಟಿವೇಶನ್ ಸಿಗುತ್ತೆ, ನಮ್ಗೆ ಖುಷಿಯಾಗುತ್ತೆ. ನಿಮ್ಗೆ ಏನು ಅದರಿಂದ ಏನೂ ಪ್ರಾಬ್ಲಮ್ ಆಗೋಲ್ಲ. ನೀವು ಮೋಟ್ ಒಂದು ಸಬ್ ಕೊಟ್ರಿ ಅಂತಂದರೆ ನಿಮಗೇನು ಅದರಿಂದ ಏನೂ ಖರ್ಚಂತೂ ಇರೋಲ್ಲ ಫ್ರೆಂಡ್ಸ್. ಮತ್ತು ನೋಡಿ, ಲಾಸ್ಟ್ವರೆಗೂ ನೋಡಿ ನನ್ನ ವೀಡಿಯೋನ, ಕಾಮೆಂಟ್ ಹಾಕಿ. Thank you friends. ಒಂದು ಈ ವಿಡಿಯೋನ ಪೂರ ನೋಡಿದ್ದಕ್ಕೆ thank you ನಿಮಗೆ. ನಾನೀಗ ಎರಡೂ ಬೇಯಿಸಿ ಇಟ್ಟಿದ್ದೀನಿ. ನಾನು ಮೊಸರು ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಪ್ಲೇಟಲ್ಲಿ ಮೊಸರು ಇಟ್ಟಿಲ್ಲ, ನಾನು ಹಾಗೆ ತೋರಿಸ್ಬಿಟ್ಟೆ ನೋಡಿ. ಮೊಸರು ಜೊತೆನೇ ಸರ್ವ್ ಮಾಡಿದರೆ ಚೆನ್ನಾಗಿರುತ್ತೆ. ಮೊಸರು ಸಾಸು, ಟೊಮೆಟೊ ಸಾಸ್ ಇಷ್ಟ ಅಂದ್ರೆ ಮಾಡ್ಬೋದು ನೀವು. ಉಪ್ಪಿನಕಾಯಿ ಮಾಡ್ತಾರೆ ನಾರ್ತ್ ಸೈಡಲ್ಲಿ, ಉಪ್ಪಿನಕಾಯಿ ಇಲ್ಲ ತುಪ್ಪ, ಬೆಣ್ಣೆ, ಇವೆಲ್ಲ ಎಲ್ಲರ ಜೊತೆ ನೀವು ಸರ್ವ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಮಾಡಿ ನೋಡಿ ಒಂದು ಸರಿ friends. Thank you friends. Subscribe my channel. Thank you.